Hi friends, welcome back to my channel. So ಇವತ್ತು ಕೂಡ ನಾನು ಒಂದು ವೆಯ್ಟ್ ಲಾಸ್ ಮಾಡೋರಿಗೆ ಒಂದು ಹೆಲ್ದಿ ಫುಡ್, ಒಂದು ಸೂಪರ್ ಫುಡ್ ಅಂತಲೇ ಹೇಳ್ಬೋದು. ಮೆಂತ್ಯ ಸೊಪ್ಪಿನ ಪರಾಟ ಹಾಗೆ ಒಣಗನೆ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ಸೊ ನಾನು ಮೆಂತ್ಯ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ಗೋಧಿ ಹಿಟ್ಟು ತೊಗೊತಾ ಇದ್ದೀನಿ. ಇಲ್ಲಿ ಯಾವುದೇ ರೀತಿ ಮೈದಾನ ನಾನು ಯೂಸ್ ಮಾಡ್ತಾಯಿಲ್ಲ. ಗೋಧಿ ಹಿಟ್ಟು ಹಾಕ್ಕೊಂಡು ಈಗ ನಾನು ಕಟ್ ಮಾಡಿರುವಂತಹ ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಡು ಡ್ರೈ ಆಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಒಂದು ಸರಿ ನಾವು ಹಾಕ್ಬಿಟ್ಟು ಸ್ವಲ್ಪ ಡ್ರೈ ಆಗಿ ಮಿಕ್ಸ್ ಮಾಡಬೇಕು. ಅದಾದಮೇಲೆ ಇಲ್ಲಿ ನಾವು ಎಷ್ಟು ಸಾಲ್ಟ್ ಬೇಕೋ ಅಷ್ಟು ಸಾಲ್ಟನ್ನ ನಾವು ಹಾಕೋಬೇಕು. ಸಾಲ್ಟ್ ಹಾಕ್ಕೊಂಡಾದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ನೀರು ಹಾಕಿ ಕಲಸಿಟ್ಕೊಬೇಕಾಗತ್ತೆ. ಇಲ್ಲಿ ನಾವು ಜಾಸ್ತಿ ನೀರನ್ನ ಆ್ಯಡ್ ಮಾಡೋಂಗಿಲ್ಲ, ಯಾಕಂದರೆ ಸೊಪ್ಪು ನೀರು ಬಿಟ್ಕೊಳ್ಳೋದ್ರಿಂದ ಜಾಸ್ತಿ ನೀರು ಆ್ಯಡ್ ಮಾಡೋಂಗಿಲ್ಲ. ಇದು ಕಲಸಿ ಪಕ್ಕಕ್ಕೆ ಇಟ್ಕೊಂಡ್ಬಿಟ್ಟು ಈಗ ಒಣಗನೆ ಸೊಪ್ಪನ್ನ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಣಗನೆ ಸೊಪ್ಪು ಕಟ್ ಮಾಡಿ ಪಲ್ಯ ಮಾಡ್ತಾಯಿದ್ದೀನಿ ಈಗ. ಸೊ ನಾನು ಆಲ್ರೆಡಿ ಬಾಣಲೆಗೆ ಸಾ ಇದು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವು, ಈರುಳ್ಳಿ ಎಲ್ಲ ಹಾಕ್ಬಿಟ್ಟಿದ್ದೀನಿ. ವೀಡಿಯೋ ಮಾಡ್ಕೊಂಡಿದ್ದೆ, ಆ್ಯಕ್ಚುಲಿ ಅದು ಬ್ಲ್ಯಾಂಕ್ ಬಂತು. ಸೊ ಅದನ್ನು ಸೊ ಇಲ್ಲಿಂದನೇ ಅದಕ್ಕೆ ತೋರಿಸ್ತಾ ಇದ್ದೀನಿ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಬೇರೆ ಏನು ಹಾಕಿಲ್ಲ. ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಕಡಲೆಬೇಳೆ, ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಆ್ಯಸ್ ಯೂಶ್ವಲ್ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ನಿಮಗೂ ಗೊತ್ತು. ಸೊ ಈರುಳ್ಳಿ ಫ್ರೈ ಆದಮೇಲೆ ನಾನಿಲ್ಲಿ ಎರಡು ಮೀಡಿಯಮ್ ಸೈಜಿನ ಟೊಮೊಟೊನ ಹೆಚ್ಕೊಂಡಿದ್ದೀನಿ. ಎರಡು ಮೀಡಿಯಮ್ ಸೈಜಸ್ ಟೊಮೊಟೊನ ನಾನಿಲ್ಲಿ ಹಾಕ್ಕೊಂಡು ಒಂದು ಮಿಕ್ಸ್ ಕೊಡ್ತಾಯಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಟೊಮೊಟೊ ಬೆಂದಾದಮೇಲೆ ಇಲ್ಲಿ ನಾನು ಹೆಚ್ಕೊಂಡಿರುವಂತಹ ಒಣಗನೆ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಒಣಗೊನೆ ಸೊಪ್ಪು ಹಾಕ್ಕೊಂಡ್ಬಿಟ್ಟು ಅದಕ್ಕೊಂದು ಮಿಕ್ಸ್ ಕೊಡಬೇಕು. ಇಲ್ಲಿ ಸ್ವಲ್ಪ ನೀರು ಹಾಕಬೇಕು, ಯಾಕಂದರೆ ಸೊಪ್ಪು ಬೇಯಬೇಕಾಗಿರೋದ್ರಿಂದ ಒಂದು ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕ್ಬಿಟ್ಟು ಬೇಯಕ್ಕೆ ಬಿಡಬೇಕು. ಸೊ ನೋಡಿ, ಸೊಪ್ಪು ಬೆಂದಿದೆ. ಈಗ ಇದು ಬೆಂದಾದಮೇಲೆ ಇಲ್ಲಿ ನಾನೇನು ಮಾಡ್ತಾಯಿದ್ದೀನಿ, ಅರ್ಧ ಟೇಬಲ್ ಸ್ಪೂನು ಧನಿಯಾ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ಅದು ಧನಿಯಾ ಪೌಡರು ಅರ್ಧ ಟೇಬಲ್ ಸ್ಪೂನು. ಅದಾದಮೇಲೆ ಅರ್ಧ ಟೇಬಲ್ ಸ್ಪೂನು ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನಿಮ್ಮ ಖಾರ ತಕ್ಕನಾಗಿ ನೀವು ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನು ಯೂಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ನೋಡಿ, ಇದು ಕಾಲು ಟೀ ಸ್ಪೂನಷ್ಟು ಅರಿಶಿನ. ಅದಾದಮೇಲೆ ನಾನಿಲ್ಲಿ ಒಂದು ಸ್ಪೂನು ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಸಾಲ್ಟ್ ನಿಮ್ಗೆ ಎಷ್ಟು ಬೇಕು ಅಷ್ಟು, ಕೆಲವರು ಕಮ್ಮಿ ಜಾಸ್ತಿ ಅಂತ ತಿಂತಾರೆ. ಅದಾದಮೇಲೆ ಇಲ್ಲಿ ಇದು ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ನೋಡಿ, ಸೊಪ್ಪು ಬೆಂದಿದೆ ನೀರು ಹಾಕಿದ್ಮೇಲೆ. ಅದಾದಮೇಲೆ ಇಲ್ಲಿ ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ರೆ ಸೊಪ್ಪಿನ ಪಲ್ಯ ರೆಡಿ. ಸೊ ಎಲ್ಲರಿಗೂ ಗೊತ್ತು ಮೆಂತ್ಯ ಸೊಪ್ಪು ಬಾಡಿಗೆ ಎಷ್ಟು ಒಳ್ಳೆಯದು, ಹೊನ್ಗೊನೆ ಸೊಪ್ಪು ಎಷ್ಟು ಒಳ್ಳೆಯದು. ಹೊನ್ಗೊನೆ ಸೊಪ್ಪಂತೂ ಕಣ್ಣಿಗೆ ಸಿಕ್ಕಾಪಟ್ಟೆ ಒಳ್ಳೆಯದು. ಮೆಂತ್ಯ ಸೊಪ್ಪಂತೂ ಡಯಾಬಿಟಿಸ್ ಅವ್ರಿಗಾಗಿರ್ಬೋದು, ಎಲ್ಲರಿಗೂ ಎಲ್ಲ ರೀತಿಯಿಂದ ಒಳ್ಳೆಯದು. ಸೊ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಯಾವುದೇ ರೀತಿ ವೆಯ್ಟು ಗೇಯ್ನ್ ಆಗಲ್ಲ. ವೆಯ್ಟ್ ಲಾಸ್ ಮಾಡೋರಿಗೆ ಈ ರೀತಿ ವೀಕ್ಲಿ ಒನ್ಸ್ ಅಥವಾ ಫಿಫ್ಟೀನ್ ಡೇಗೆ ಒನ್ಸ್ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಯಾವುದೇ ಕಾರಣಕ್ಕೂ ವೆಯ್ಟು ಗೇಯ್ನ್ ಆಗೋದಿಲ್ಲ. ಸೊ ನಾನೀಗ ಚಪಾತಿನ ಒತ್ ಲಟ್ಸ್ಕೊತಾ ಇದ್ದೀನಿ. ಅದಾದಮೇಲೆ ಚಪಾತಿನ ಈ ರೀತಿ ಎಣ್ಣೆ ಅಥವಾ ತುಪ್ಪ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಂಡು ಸುಟ್ಕೊ ಅಂದರೆ ಬೇಯಿಸ್ಕೊಳ್ಳಿ. ಸೂಪರಾಗಿರುತ್ತೆ, ಸೂಪರ್ ಟೇಸ್ಟಿಯಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ತಿನ್ನಿ, ಹೊಟ್ಟೆ ತುಂಬ ತಿನ್ನಿ. ಈಗ ವೆಯ್ಟ್ ಲಾಸ್ ಮಾಡಬೇಕು ಅಂದರೆ ಉಪವಾಸ ಇದ್ದು ಮಾಡಬೇಕು ಅಂತೇನಿಲ್ಲ, ಹೊಟ್ಟೆ ತುಂಬ ತಿಂದು ವೆಯ್ಟ್ ಲಾಸ್ ಮಾಡಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಇವತ್ತು ನಾನು ಒಂದು ಮೀಶೋ ಪ್ರಾಡಕ್ಟಲ್ಲಿ ಇವತ್ತು ನಿಮಗೆ ಒಂದು ವಾಲ್ ಹುಕ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಇದು ಸ್ಟಿಕ್ ಮಾಡುವಂಥದ್ದು, ಯಾವುದೇ ರೀತಿ ಮೊಳೆ ಹೊಡೆಯೋದಲ್ಲ, ಸ್ಟಿಕ್ ಮಾಡುವಂಥದ್ದು. ನಾನು ಆಲ್ರೆಡಿ ಯೂಸ್ ಮಾಡಿ ಓಪನ್ ಮಾಡಿ ಯೂಸ್ ಮಾಡ್ತಾ ಇದ್ದೀನಿ. ಯೂಸ್ ಮಾಡಿ ಟೂ ಮಂತ್ಸ್ ಆಗಿದೆ. ಇನ್ನು ಮಿಕ್ಕಿರೋದೆಲ್ಲ ನಾನು ಹೀಗೆ ಇಟ್ಟಿದ್ದೀನಿ. ಸೊ ಈ ಥರ ಇದೆ. ಸೊ ನೋಡಿ, ಈ ಥರ ಇದೆ. ಸೊ ನೋಡಿ, ಈ ಥರ ಒಂದು ಫ್ಲವರ್ ಹುಕ್ಸ್ ಕೊಡ್ತಾರೆ, ಈ ಥರ ಒಂದು ಸ್ಕ್ರೂ ಕೊಡ್ತಾರೆ, ಈ ಥರ ಫ್ಲವರ್ದೊಂದು, ಈ ಥರ ಸ್ಕ್ರೂದೊಂದು. ನೀವು ಈ ಥರ ಆದರೂ ಯೂಸ್ ಮಾಡ್ಬೋದು, ಈ ಥರ ಆದರೂ ಯೂಸ್ ಮಾಡ್ಬೋದು. ನಾವು ಫೋಟೋಗೆಲ್ಲ ಈ ಥರ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಫೋಟೋ ಸ್ಟಿಕ್ ಮಾಡ ಫೋಟೋ ಸ್ಟಿಕ್ ಮಾಡೋಕ್ಕೆಲ್ಲ ಈ ಥರ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನೀವು ಅಡುಗೆ ಮನೆಯಲ್ಲಿ ಅಥವಾ ಡ್ರೆಸ್ಸಿಂಗ್ ರೂಮಲ್ಲಿ ಬೇ ಇದು ಬೆಲ್ಟ್ ಬರುತ್ತೆ ಅಥವಾ ಟೈ ಬರುತ್ತೆ, ಅದೆಲ್ಲ ನೀವು ಹ್ಯಾಂಗ್ ಮಾಡಬೇಕಂದ್ರೆ ಇದನ್ನು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ನನಗೆ ಇದು ಫಿಫ್ಟೀನು ಮತ್ತು ಇದು ಫಿಫ್ಟೀನ್ ಸಿಕ್ತು, ಪ್ಲಸ್ ತರ್ಟಿ ಅಂದರೆ ಎರಡರಿಂದ ನನಗೆ ಮೂವತ್ತು ಸಿಕ್ತು. ಒನ್ ತರ್ಟಿ ಸಿಕ್ಸ್ ರುಪೀಸ್ ಮೀಶೋ ಅಲ್ಲಿ ನನಗೆ. ಇದು ನಾನು ತೊಗೊಂಡಿರೋದು ಮೀಶೋ ಅಲ್ಲೇ. ನಾನು ಮೂರ್ನಾಲ್ಕು ಯೂಸ್ ಮಾಡಿದ್ದೀನಿ. ಜಾಸ್ತಿ ನಾನು ಯೂಸ್ ಮಾಡಿರೋದು ಸ್ಕ್ರೂನೇ. ಸೊ ಫ್ಲವರ್ ಒಂದೆರಡು ಯೂಸ್ ಮಾಡಿದ್ದೇನೆ ಅಷ್ಟೇ. ನಾನು ಜಾಸ್ತಿ ಯೂಸ್ ಮಾಡಿರೋದು ಸ್ಕ್ರೂ, ಅಂದರೆ ಫೋಟೋಗೆ ಸ್ಟಿಕ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಸೊ ಅವ್ರು ಹೇಳೋ ರೀತಿಯೇ ಸಖತ್ತು, ಒಂದು ಸರಿ ಸ್ಟಿಕ್ ಆದರೆ ಗೋಡೆಯಿಂದ ಬರಲ್ಲ, ಅಷ್ಟು ಗಟ್ಟಿಯಾಗಿ ಸ್ಟಿಕ್ ಆಗುತ್ತೆ. ಅದಾದಮೇಲೆ ಒಂದು ಕೆ ಜಿ ಭಾರ ತಡೆಯುತ್ತೆ ಅಂತ ಹೇಳ್ತಾರೆ. ನಾನು ಹೇಳ್ತೀನಿ ಒಂದೂವರೆ ಕೆ ಜಿಯಷ್ಟು ಭಾರ ತಡೆಯುತ್ತೆ, ಬರೀ ಒಂದು ಕೆ ಜಿ ಅಲ್ಲ. ಸೊ ನಾನು ನಿಮಗೆ ತೋರಿಸ್ಬಿಟ್ಟೇ ಹೇಳ್ತೀನಿ. ಸೊ ನೋಡಿ, ಇದು ಒಂದು ಫೋಟೋ. ಇದು ಇದು ಸಿಕ್ಕಾಪಟ್ಟೆ ಹೆವಿ ಇದೆ. ಇದನ್ನು ನಾನು ಕು ಇದನ್ನು ನಾನು ಇದರಲ್ಲೇ ಸ್ಕ್ರೂ ಹಾಕಿ ನಾನು ಹ್ಯಾಂಗ್ ಮಾಡಿದ್ದೀನಿ. ಹೇಗಿದೆ ಅಂದರೆ ಒಂದು ಸರಿ ಅದು ಸ್ಟಿಕ್ ಆದರೆ ಖಂಡಿತ ಅದು ಗೋಡೆಯಿಂದ ಬರಲ್ಲ, ಅಷ್ಟು ಸ್ಟಿಕ್ ಆಗುತ್ತೆ, ಅಷ್ಟು ಗಟ್ಟಿಯಾಗಿ ಕೂರುತ್ತೆ. ಆರಾಮಾಗಿ ನೀವು ಒನ್ ತರ್ಟಿ ರುಪೀಸ್ಗೆ ಆರಾಮಾಗಿ ತೊಗೋಬೋದು. ನೀವು ನೀವು ಕಣ್ಣು ಮುಚ್ಕೊಂಡು ಒನ್ ತರ್ಟಿ ರುಪೀಸ್ಗೆ ತೊಗೋಬೋದು. ತುಂಬಾ ಟ್ರಸ್ಟೆಡ್ ಪ್ರಾಡಕ್ಟ್ ಇದು, ನೀವು ಟ್ರಸ್ಟ್ ಮಾಡಿ ತೊಗೋಬೋದು. ಹೆವಿ ಡ್ಯೂಟಿ, ತುಂಬಾ ಚೆನ್ನಾಗಿದೆ. ನೋಡಿ, ಈ ರೀತಿ ಈ ಥರ ಇಲ್ಲಿ ಇದು ಕೊಟ್ಟಿರ್ತಾರೆ. ಅದನ್ನು ಇದು ಮಾಡಿ ಒಂದು ಸರಿ ಸ್ಟಿಕ್ ಮಾಡಿದ್ರೆ ನೀವು ಅದನ್ನು ತೆಗಿಯೋಕ್ಕೆ ತುಂಬಾ ಪ್ರಯತ್ನ ಪಟ್ಟರು ಅದನ್ನು ಟ್ರೈ ಮಾಡಿದ್ರೂ ಅದು ಬರಲ್ಲ. ಸೊ ಆರಾಮಾಗಿ ತೊಗೊಳ್ಳಿ, ಆರಾಮಾಗಿ ತೊಗೋಬೋದು. ತರ್ಟಿ ಪ್ಲಸ್ ತರ್ಟಿ ಇರುತ್ತೆ ಒನ್ ತರ್ಟಿ ರುಪೀಸ್ಗೆ. ಸೊ ಈ ವಿಡಿಯೋ ನಿಮಗೆ ಯಾವ್ದಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, bye.